ಈಗ ಬಾಗೇವಾಡಿ ಗುರುಗಳಿಂದ ಆಶಯ ನುಡಿಗಳು.
ಕೇಶಿರಾಜ ಕೇಶಿರಾಜ ಪ್ರೌಢಶಾಲೆ ಕೊಂಡಗೂಳಿ ಎರಡು ಸಾವಿರ ಒಂದು ಎರಡು ಸಾವಿರ ಎರಡನೇ ಇಸ್ವಿಯ ಎಸ್ ಎಲ್ ಸಿ ಮಕ್ಕಳ ಪುನರಾಗಮನ. ಮರಳಿ ಹೋಗಿದ್ದರೆ ಹೊಳ್ಳಿ ನಾವೆಲ್ಲರೂ ಕೂಡಿ ಒಂದು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ನಾನು ಏನು ನಿಮ್ಗೆ ಧನ್ಯವಾದ ಯಾವ ಯಾವ ರೀತಿ ಹೇಳ್ಬೇಕನ್ನೋದು ನನಗೆ ಗೊತ್ತಾಗೋದು. ಈ ಒಂದು ಸಂಘಟನೆ ಏನು ಮಾಡಿರಲ್ಲ, ಎಲ್ಲ ಸಂಘಟನೆ ಎಲ್ಲ ಕಾರ್ಯಕರ್ತರಿಗೂ ನನ್ನ ನನ್ನ ಮತ್ತು ನನ್ನ ಶಿಕ್ಷಕರ ಬಳಗದಿಂದ ತಮಗೆ ನಾನು ಧನ್ಯವಾದ ಅರ್ಪಿಸ್ತೇನೆ. ವೇದಿಕೆ ಮೇಲಿರ್ತಕ್ಕಂಥ ನಮ್ಮ ನನ್ನ ನಮ್ಮಲ್ಲ ನನ್ನ ನನ್ನ ಹಲೋ ಹಲೋ ನನ್ನ ಹಿರಿಯಣ್ಣ ಇರ್ತಕ್ಕಂಥ ಸ್ಥಾನದಲ್ಲಿರ್ತಕ್ಕಂಥ ಬಸವರೆಡ್ಡಿ ಗುರುಗಳೇ, ಅರವಿಂದ್ ಅರ್ಕಲ್ ಗುರುಗಳೇ, ಶಂಕರಗೌಡ ಬಿರಾದ ಗುರುಗಳೇ, ಇವರೆಲ್ಲರಿಗೂ ನಾನು ತುಂಬ ಹೃದಯದಿಂದ ಧನ್ಯವಾದನ ಅರ್ಪಿಸ್ತೇನೆ. ಮತ್ತು ಈ ವೇದಿಕೆಯಲ್ಲಿ ಅವರಿಗೆ ಒಂದು ಸ್ಥಾನ ಕೊಟ್ಟಿರಲ್ಲ, ಅತಿ ಸ್ಥಾನ, ಅಧ್ಯಕ್ಷ ಸ್ಥಾನ ಮತ್ತು ಇನ್ನು ಅಗಲಿದ ಆತ್ಮಗಳಿಗೆ ನೆನಪು ಮಾಡ್ಕೊಳ್ಳೋಣ. ನಿಮಗೆಲ್ಲ ಇವಿಲ್ಲ ಕೆಲವು ವಿದ್ಯಾರ್ಥಿಗಳು ಬಂದು, ಸಾರಿ, ಕೆಲವು ಸಹೋದರರು ಬಂದು ನನಗೆ ತಮ್ಮ ಗುರುಗಳನ್ನ ನೆನಪು ಮಾಡ್ಕೊಂಡ್ರಿ. ಹೂಗಾರ್ ಗುರುಗಳನ್ನ, ಕೈನೂ ಗುರುಗಳನ್ನ, ಮುಕಣಾಪುರ ಗುರುಗಳನ್ನ, ಅಲ್ಲಿಂದ ಮುಡ್ಡಿಯನ್ನು, ಅವರ ಆತ್ಮಗಳಿಗೆ ಪುನಃ ಒಂದು ಸದ್ಗತಿ ದೊರೆಯಲಿ ತಿಳ್ಕೊಂಡು ನಾನು ನಿಮ್ಮೆಲ್ಲರ ಪರವಾಗಿ ನಾನು ಆಶಿಸುತ್ತಾ, ಅವರ ಕುಟುಂಬಗಳು ನಾನು ಇನ್ನೂವರೆಗೂ ನಾವು ಜೋಡಿ ಕಾಂಟ್ಯಾಕ್ಟ್ ಅದೀನಿ, ಯಾವಾಗಲೂ ಮಾತನಾಡ್ತೇನೆ, ಫೋನ್ ಹಚ್ಚಿಸ್ತೇನೆ, ಅವರು ಫೋನ್ ಹಚ್ಚಿಸ್ತಾರೆ, ನಾನು ಮಾತಾಡ್ತೀನಿ. ಎಲ್ಲರೂ ಸಮಾಗಮಪುರದ ಭೇಟಿ ಹಾಕೀನಿ. ನಮ್ಮ ಚಿದಾನಂದ ಮಕ್ಕಣಾಪುರ ಇದ್ದಾಗ ಅವ್ರ ಪರಿಸ್ಥಿತಿ ಅಷ್ಟು ಸರಿ ಇದ್ದಿದ್ದಿಲ್ಲ. ಅವ್ರ ಮಕ್ಕಳು ಇವತ್ತಿಂದಲ್ಲಿ ಎರಡು ಹುಡುಗರು ನೌಕರಿ ಮಾಡ್ತಾರೆ. ಅವರು ಒಮ್ಮೆ ಅವ್ರ ಅಕ್ಕಾರನ್ನ ಭೇಟಿ ಆದಾಗ ಕಣ್ಣೀರು ತೆಗೆದ್ರು, ಸರ್ ನಿಮ್ಮ ಸರ್ ಇದ್ದಾಗ ನನಗೆ ಭಾಳ ತ್ರಾಸಿತ್ತು, ಇವತ್ತು ನನ್ನ ಮಕ್ಕಳು ಒಂದು ಒಳ್ಳೆಯ ಸ್ಥಾನದಲ್ಲಿದ್ದಾರೆ, ಸರ್ಕಾರ ನೌಕರಿ ಮಾಡ್ತಾರೆ, ನಿಮ್ಮೆಲ್ಲರ ಕೃಪೆಯಿಂದ ನನಗೆ ನನ್ನ ಕುಟುಂಬ, ನನ್ನ ಮಕ್ಕಳು, ನಾನು ಆರಾಮಿದೆ ಅಂತ ತಿಳ್ಕೊಂಡು ಅಂದಾಗ ನನ್ನ ಕಣ್ಣಲ್ಲಿ ಕಣ್ಣಲ್ಲಿ ನೀರು ಬಂದುಬಿಟ್ಟು ಭಾಳ ಸು ಸು ನೆನಪುಗಳ ನನಗೆ ಕಣ್ಣೀರು ಬಂದವು. ಎಲ್ಲಿ ಸಿಂದಗಿ ಸರ್ಕಾರ ದವಾಖಾನೆ ಮುಂದೆ ಇದಾಗಿದ್ದ ಘಟನೆ. ನೋವು ತರ್ಕೊಂಡು ಅವರು ಹೇಳಿದರು, ನಾನು ಕೇಳಿದೆ. ಅದು ಅವರೆಲ್ಲ ಮಾತು ಹೇಳಿದ್ದು ಸತ್ಯವಾಗಿತ್ತು. ಅಲ್ಲಿಂದ ಹೂಗಾರ್ ಸರು ನಮ್ಮ ಶಾಲೆಗೆ ಅವರು ವಯೋವೃದ್ಧರು. ಅವ್ರ ಜೊತೆ ನಾನು ಸುಮಾರು ಹದಿನೆಂಟು ವರ್ಷಗಳ ಕಾಲ ನಾನು ನೌಕರಿ ಮಾಡೀನಿ. ಭಾಳ ವಿಚಾರವಾದಿಗಳು, ಅಷ್ಟೇ ಮೃದು ಸ್ವಭಾವದವರು. ಅವರು ಪ್ರಕೃತಿ ಮೇಲೆ ಮೇಲೆ ಕೈ ಕೊಡ್ಲಾಕತ್ತಿತ್ತು ಅವರಿಗೆ. ಭಾಳ ಮೇಲೆ ಮೇಲೆ ಸುಮಾರು ವರ್ಷದಾಗ ತಿಂಗಳ ಎರಡು ತಿಂಗಳದಾಗ ಅವ್ರಿಗೆ ತ್ರಾಸಾಕಿತ್ತು. ಶಾರೀರಿಕವಾಗಿ ಸದೃಢ ಇದ್ದಿದ್ದಿಲ್ಲ.
ಎರಡು ಸಾವಿರ
ನಾನು ಅವರಿಗೆ ಏನಪ್ಪ ಅಂದ್ರೆ ಆರಾಮ್ ತಪ್ಪಿದಾಗ ನಾನು ಒಮ್ಮೆ ಮನೆಗೆ ಇಬ್ಬರಿಗೆ ಹೋಗಿದ್ದೆ, ಇಬ್ಬರಿಗೆ ಮನೆ ಮಾಡಿದ್ರು ಅವರು. ಮುಂದೆ ಅವರು ಮುಂದೆ ಬಿಜಾಪುರ ದವಾಖಾನೆ ಅಡ್ಮಿಟ್ ಮಾಡ್ಯಾರ ಗೊತ್ತಿತ್ತು ನನಗೆ, ಗೊತ್ತಿತ್ತು. ಹೋಗೋದಾಗಲಿಲ್ಲ ಸರ್, ಶಾಲೆ ಕೆಲಸ ಸಂಬಂಧ ಹೊತ್ತು ಹೋಗೋದಾಗಲಿಲ್ಲ. ಡಿಶ್ ಇದು ಆಗಸ್ಟ್ ಹತ್ತೊಂಬತ್ತು ತಾರೀಕಿಗೆ ನನಗೆ ಒಂದು ನಮ್ಮ ಮನೆಗೆ ಬ ಒಬ್ಬರು ಬೆಳಗ್ಗೆ ಐದು ಗಂಟೆಗೆ ನನ್ನ ಮನೆಗೆ ಬಂದರು. ನಾಲ್ಕು ಗಂಟೆಗೆ ನನ್ನ ಮನೆಗೆ ಬ ಇಂಗ್ಲೀಷರ್ಗಿದ್ದೆ ನಾನು. ಬೆಳಗ್ಗೆ ನಾಲ್ಕು ಗಂಟೆಗೆ ಬಂದು ನನ್ನ ಬಾಗಿಲ ಬಡಿದ್ರು ಒಬ್ಬರು. ನಮ್ಗೆ ಬಾಗಿಲ ತೆರಿತೀನಿ ನಾಲ್ಕು ಗಂಟೆಗೆ ಅದ ಯಾರಿಂದ ನಮ್ಮ ಆತ್ಮೀಯ ನಮ್ಮೂರು ಹುಡುಗ ಹೊಟ್ಟೆ ತೊಳ್ಕೊಂಡು ಹುಡುಗಿದ್ದ. ಯಾಕೆ ಹೋಗಿ ಮೆಸೇಜ್ನ ಬಂದಿಲ್ಲ ಹೋದ್ನಿ ಅಂದೆ. ಮಮ್ಮಾರತ್ತದ ಯಾಕ್ರಿಂದ ನಿಮ್ಮ ಸರ್ ಹೂಗಾರ್ ಸರ್ ತೀರ್ಕೊಂಡಾರ, ನಾನು ಅವರ ತರ್ಗ ಬಿಟ್ಟು ಬಂದೀನಿ ಅಂತಂದ್ರು. ಅವನು ಟಮ್ ಟಮ್ ಇತ್ತು. ಇಂಗ್ಲೀಷರು ಪೇಷಂಟ್ ತೊಗೊಂಡು ಬೇಡಿ ದವಾಖಾನೆಗಾರ, ಬೇಡಿ ದವಾಖಾನೆಗೆ ಅವ್ರು ತೀರ್ಕೊಂಡಾರ. ಗಾಡಿ ಮಾಡ್ಕೊಂಡು ಬೇಡಿ ದವಾಖಾನೆಯಿಂದ ಗಾಡಿ ಮಾಡ್ಕೊಂಡು ಆ ಥರ ಹೋಗ್ಲಿಕ್ಕೆ ಹೋಗ್ತೀವಿ, ರೊಕ್ಕಿಲ್ಲ. ಅದು ಕೊಂಡಗೋಳಿ ಎಲ್ಲಿ ನೌಕರಿ ಮಾಡ್ತಾರ ಹುಡುಗ, ಹುಡುಗ ನಮ್ಮ ಮಾಮಾರು ನೌಕರಿ ಮಾಡ್ತಾರೆ ಬಾಗೇಡ್ ಸರ್ ತಿಳ್ಕೊಂಡು ಹುಡುಗ ಹೋಗಿ ಅಲ್ಲಿ ಹೋಗಿ ಕೇಳ್ಯಾನ, ಕೊಂಡಗೋಳಿ ನಮ್ಮ ಮಾಮಾರು ಬಾಗೇಡ್ ಸರ್ ಅದಾರ, ಯಾರು ಅವರು, ಅವ್ರು ಜೋಡಿ ನೌಕರಿ ಮಾಡೋರು. ಆ ಹುಡುಗ ಏನೂ ಕೇಳಿಲ್ಲ, ಗಾಡಿ ಹಾಕಿ ತೊಗೊಂಡು ಸೀದಾ ಹತ್ತರ್ಗ ಬಿಟ್ಟು ಸೀದಾ ಮನೆಗೆ ಬಂದ. ಅಂಥ ಕಷ್ಟ ಪರಿಸ್ಥಿತಿಲಿ ಪಗಾರ ತೊಗೊಂಡು ಸಹಿತ ಅಂಥ ಕಷ್ಟ ಪರಿಸ್ಥಿತಿಲಿ ನಮ್ಮ ಶಿಕ್ಷಕರು ಕೆಲವರು ಇದ್ದರು. ನನಗೆ ನೋವು ಅಕ್ಕ ಅವ್ರ ಇಷ್ಟು ಅವರಿಂದ ಅಷ್ಟು ಬಳಗಿತ್ತು ಅವ್ರದ್ದು. ಅವ್ರು ನಮ್ಮನ್ನಾಗಲಿ ನೆನಪದ ನನಗೆ. ಎರಡು ಸಾವಿರ ಐದು ಆಗಸ್ಟ್ ಹತ್ತೊಂಬತ್ತು ತಾರೀಕಿಗೆ ತೀರ್ಕೊಂಡ್ರು. ಹತ್ತೊಂಬತ್ತು ತಾರೀಕಿಗೆ ಹೋಗಿ ಅಂತ್ಯಕ್ರಿಯೆ ಮಾಡಿ ಮುಗಿಸಿ ಬಂದೆವು. ಫಸ್ಟ್ ನಮ್ಮ ಶಾಲೆ ವಿಕೆಟ್ ಹೋಗಿದ್ದು ಅದೊಂದೇ. ನಮ್ಮಿಂದ ಅಗಲಿ ಹೋದರು ಒಬ್ಬರು. ನನಗೆ ಭಾಳ ನೋವಾಯ್ತು. ಅದೇ ಹೆಂಗೆ ಹುಡುಗರು ನಾವು, ನಾನು ಕೈರು ಸರು ಒಂದೇ ಸಮಾಗಿರ್ತಕ್ಕಂಥ ನಮ್ಗೆ ಯಾರು ಯಾವ್ದು ಬಂದು ರವಕುಶ ಅಂತ ಕರಿತಿದ್ರು ಎಷ್ಟೋ ಸರ್. ಕೈರು ಸರ್ ನಮ್ಗೆ ಇಬ್ಬರು ಆದ.
ಅಲ್ಲಿಂದ ಹಿಂದಾಗಡಿ ಒಂದು ನಾಲ್ಕೈದು ತಿಂಗಳು ಮಕ್ಕಣಾಪುರ ಚಿದಾನಂದ ಮಕ್ಕಣಾಪುರ ಸರ್ ಯಾಕಂದ್ರೆ ಏನು ಗೊತ್ತಿಲ್ಲ, ಬಾಗೇವಾಡಿ ಅಂದ. ಯಾಕಂದ್ರೆ ನೆಕ್ಸ್ಟ್ ನಂದೇನು ಪಾಳೆ ಅಂದ. ಯಾಕೆ ಹಂಗೆ ಕತ್ತೀವೋ ನೀ ಅಂದೆ ನಾನು. ನಾಲ್ಕೈದು ತಿಂಗಳು ರೀ, ಡಿಸೆಂಬರ್ ಇಪ್ಪ ಎರಡು ಸಾವಿರ ಐದು ಡಿಸೆಂಬರ್ ಇಪ್ಪತ್ತು ಇಪ್ಪತ್ತಾರನೇ ತಾರೀಕು ಅವ್ನು ತೀರ್ಕೊಂಡ ಇಲೆಕ್ಷನ್ ಟೈಮ್ದಾಗ. ನಾನು ಫಸ್ಟ್ ನಾ ಕರೆದೇನೆ, ನಾನು ಗಾಡಿ ನಾನು ಬೈಕ್ ತೊಗೊಂಡೆ, ಅದೇ ಒಂದು ಖುಷಿ, ಹೊಸ ಖುಷಿ ಬೈಕ್ ತೊಗೊಂಡಿದ್ದೆ. ಬಸ್ ಸರ್ ಮನೆಗೆ ಗಾಡಿ ಇಟ್ಟೇನಿ, ಕೊಂಡಗುಳಿಗೆ ಹೋಗುಂಬಾ, ಇಲ್ಕ ಬ ಇಂಗ್ಲೀಷಿಗೆ ಹೋಗುಂಬಾ ಅಂತ ನಾ ಕರೆದೆ. ಫಸ್ಟ್ ನಾ ಕರೆದೆ, ಎರ್ಕರ್ ಸರ್ ಕರೆದ್ರು, ಡಿಬ್ಲು ಬಡೇಗರ್ ಸರ್ ಕರೆದ್ರು, ನಾಲ್ಕು ಮಂದಿ ಶಿಕ್ಷಕ ಕರೆದ ಬರಲಿಲ್ಲ ಅವತ್ತು. ಬಂದ್ರೆ ಅವ್ರ ಜೀವ ಉಳಿತಿತ್ತು ಗೊತ್ತಿಲ್ಲ. ಅಲ್ಲಿ ಹೋಗಿ ಬಿದ್ದರು. ಮುಂಜಾನೆ ಸಾಲಿಗೆ ಶುಕ್ರವಾರ ಇಲೆಕ್ಷನ್ ಡ್ಯೂಟಿ ಮುಗಿಸ್ಕೊಂಬಂದೆವು. ಶನಿವಾರ ಬೆಳಗ್ಗೆ ಸಾಲಿಗೆ ಹೋಗೀನಿ, ಫೋನ್ ಬಂತು. ಇದು ನಾವು ಅವ್ರ ಅಗಲಿದ ಆತ್ಮಗಳು, ಅವ್ರ ಜೊತೆ ನಾವು ಹಂಚ್ಕೊಂಡು ಊಟ ಮಾಡಿ ನಾನು ಅವ್ರ ನೆನಪು ಮಾಡ್ಕೊಳ್ಕ ತಪ್ಪು ನೆನಪು ಮಾಡ್ಕೊಳ್ಕ ತಪ್ಪಾದಿತ್ತು ಅನ್ನೋ ತಿಳ್ಕೊಂಡು ನಾನು ಮುಂದೆ ನಾನು ಸರಿ ಇಡ್ಲಾಕತ್ತೀನಿ. ಒಬ್ಬ ಡಿ ದರ್ಜೆ ನೌಕರಿಗಿರ್ತಕ್ಕಂಥ ಮುಡ್ಡಿ ಮಡ್ಯಾಳ ಮುಡ್ಡಿ, ನಾವು ಇಪ್ಪತ್ತು ಮೂವತ್ತು ವರ್ಷ ನೌಕರಿ ಮಾಡಿದ್ದು, ಎಲ್ಲ ದೊಡ್ಡ ಮನೆತನ ಇದ್ರು ಸಹಿತ ನಮ್ಗೆ ಏನು ಊರಾಗ ಸಾಮಾನು ಕೊಡ್ತಿದ್ದಿಲ್ಲ. ಅವ್ನು ಹೋಗಿ ಊರಾಗ ಸಾಮಾನು ತೊಗೊಂಬರ್ತಿದ್ದ. ಯಾರು ಕೇಳ್ತಿದ್ದ, ಹೋಗಿ ಸಾ ಏನು ಸಾಲಿ ಬೇಕಾ ಸಾಮಾನು ತರ್ತಿದ್ದ ಹೋಗಿ ಅವ. ಅವ್ನು ಕೇಳಿದ್ರೆ ಯಾರು ಊರ ಮುಂದೆ ಯಾರು ಇಲ್ಲತ್ತಿದ್ದಿಲ್ಲ, ಕೊಟ್ಟು ಬಿಡ್ತಿದ್ರು. ಅವನು ಒಂದು ಕ್ಯಾನ್ಸರ್ ಆಗಿ ತೀರ್ಕೊಂಡ ಎರಡು ಸಾವಿರದ ಒಂಬತ್ತರಲ್ಲಿ, ನಾಲ್ಕೇ ವರ್ಷ. ಅವೆಲ್ಲ ಮಾಡ್ತಿದ್ದೆವು. ಎರಡು ಸಾವಿರ ಮಕ್ಕಣಾಪುರ ಮತ್ತು ಏನು ಇವರು ಹೋಗ ಸರ್ ಹೋದ್ರಲ್ಲ, ನಾನು ಸಾಲಿ ಬರ್ಲಾಕ ಭಯ ಬತ್ತು. ಒಮ್ಮೆ ಸರ್ ಮುನ್ನ ಪ್ರಸ್ತಾಪ ಮಾಡಿದೆ, ನೆನಪದಲ್ಲಿ ಗೊತ್ತಿಲ್ಲ ಸರ್, ನಾನು ಸಾಲ್ಯಾಗ ಭಯ ಬರ್ಲಕತ್ತೀರಿ ಸರ್, ನಂಗೆ ಅಂಜಿಕೆ ಬರ್ತದ ತಂದೆ ನಾನು. ಸಾಲಿ ಭಯ ಬರ್ಲಕತ್ತಿದ್ದು ಅವ್ರು ನೆನಪು. ಸಾಲಿ ಬಂತ ಬಂದ ತಕ್ಷಣ ಅವರೇ ಮೂರ್ತಿ ಕಾ ಮುಖ ಕಾಣೋದು, ಮಕ್ಕಣಾಪುರದ ಮತ್ತು ಹೂಗಾರ್ ಸರ್ದು. ಭಯ ಬಂದ ಹಿಂದಗಡೆ ಮುಂದೆ ಅವ್ರು ಏನು ವಿಚಾರ ಬಂತು ಏನು ಮೂರ್ತಿ ಹನುಮಂತ ಮೂರ್ತಿ ಪ್ರತಿಷ್ಠಾಪನೆ ಮಾಡಿದ್ರು ಮುಂದೆ ಶಾಲೆಯಲ್ಲೊಳಗೆ. ಇದೆಲ್ಲ ಮಾರ್ತಿ ಹೆಜ್ಜೆ ಇಟ್ಟು ಮಾರ್ತಿ ಹೆಜ್ಜೆ ಇಟ್ಟು ಅದು ಏನೋ ಮರೀಚಿ ಆಗ್ಯದಪ್ಪ, ನೆನಪು ಹಾರ್ಯಪ್ಪ, ನೆನಪಿನ ಬುತ್ತಿಯೊಳಗೆ ಕಳಿಸಿ ಬಿದ್ದದ ಅಂತ ಕೊಂಡ್ರು ಅನ್ನೋ ಅನ್ನೋರೊಳಗೆ ಹಾಂ ಸಣ್ಣ ಆತ್ಮೀಯ ದೋಸ್ತ, ಆತ್ಮೀಯ ಗೆಳೆಯ. ನಾ ಏನಾರು ಸ್ವಲ್ಪ ತಪ್ಪು ಮಾಡಿದ್ರೆ ಅಂಗಿ ಇಟ್ಟು ಜಗ್ಗವ, ಪ್ಯಾಂಟ್ ಇಟ್ಟು ಜಗ್ಗವ, ನೀ ಸುಮ್ಕೊಂಡ್ರಿ, ಭಾಳ ಒದಾಡ್ಬೇಡ ನೀನು, ನಾನೆಲ್ಲ ಮಾತಾಡ್ತೀನಿ ಸುಮ್ಕೊಂಡು. ನಾ ಮಾತಾಡೋದು ಭಾಳ ಸುಮ್ಕೊಂಡು, ನೀನು ಒಳಗೆ ದೊಡ್ಡ ದಬಕ್ಕನೆ ಮಾತಾಡ್ಬಿಡ್ತೀನಿ ಸುಮ್ಕೊಂಡತ್ತಾರ. ಕೈ ಇಟ್ಟು ಜಗ್ಗವರು, ಅಂಗಿ ಇಟ್ಟು ಜಗ್ಗವರು. ಸಾಯ್ದು ಎರಡು ದಿನ ಅದ, ಎರಡು ದಿವ್ಸ ಫೋನ್ ಸಾಯ್ದು ಎರಡೇ ದಿನ ಅದ ಫೋನ್ ಹಚ್ಚೋದು ರಾತ್ರಿ ಒಂಬತ್ತಾಗ್ಯದ. ಮಕ್ಕೊಂಡಿನ್ರಿ ಸರ್ ಅಂದೆ. ಏ ಎದ್ಕೊಂಡು ಅಂತಂದ್ರು. ನಾಳೆ ಹೆಡ್ ಮಾಸ್ಟರ್ ಹಾಕಿ ನಾಳೆ ನಾನು ಚಾರ್ಜ್ ನನಗೆ ಅದ, ಮ್ಯಾನೇಜ್ಮೆಂಟ್ ನನಗೆ ಹೇಳ್ಯಾರ. ಹಾಂ ನೀ ರಗಡ್ ತ್ರಾಸ ತೊಗೊಂಡು, ನಾನೇ ಹೆಡ್ ಮಾಸ್ಟರ್, ನೀನೇ ಕ್ಲಾರ್ಕ್, ನೀ ಎಲ್ಲ ನೀನು ಬೇರೆ ಎಲ್ಲ ಮಾಡ್ಬೇಕು, ನೀವು ನೀವೇ ಮಾಡ್ಬೇಕು ಇಬ್ಬರು ಎಲ್ಲ ಸುಮ್ಮ ಸಹಿ ಮಾಡೋ ಆಟೆ. ಆಯ್ತು ಅಂಬ್ರ ಆಟೆ ಮಾಡ್ತೀನಿ ತಗೋ, ನೀವು ಒಟ್ಟು ಹೆಡ್ ಮಾಸ್ಟರ್ ಆಗಿ ನೀ.
ಎಷ್ಟು ಖುಷಿ, ಒಂದು ತಾಸು ಮಾತಾಡ್ಯಾರ. ಮುಂದೆ ಶಾಲೆಗೆ ಬಂದೆವು, ಹಾರ ಹಾಕಿದೆವು, ಹೆಡ್ ಮಾಸ್ಟರ್ ಆದರು. ನಮ್ಮ ಶಾಲೆ ಕೆಲ ಕೆಲವೊಂದು ಸಾ ಶಾಲೆ ಸ್ವಲ್ಪ ಕಿರಿಕಿರಿದ್ದು. ಅವಾಗ ಕೊರೋನಾ ಟೈಮ್ ಬಂದಿತ್ತು. ಭಾಳ ಸಂಸಾರ ಬಗ್ಗೆ ಭಾಳ ಬಡ್ದಾಡೋದು ಆಸಾಮಿ ಅದು. ಸಾ ಅವನು ಅವನ ಕಾಲ್ಗುಣ ಏನು, ಅವ್ರು ಅವ್ನ ಅವನ ಕೈಯಾರು ಸುಮಾರು ಒಂದು ಸರ್ಕಾರ ಶಾಲೆದಾಗ ಸುಮಾರು ಮೂವತ್ತರಿಂದ ನಾಲ್ಕು ಎಕರೆ ಜಮೀನು ತೊಗೊಂಡ್ರು ಅವ್ರು. ಐನೂರು ಸಾವಿರ ಅವ್ರ ಅಪ್ಪಾರು ಮುಂದೆ ಮಾಡಿಕೊಂಡು. ಅವ್ನ ಕೈಗೊಂಡು ಚಲೋ ಇತ್ತು ಕೈನೂ ಸಾವಿರ ಏನು ಹಿಡಿದ ಕೆಲಸಕ್ಕಿತ್ತು. ನಮ್ಮ ಮೂವತ್ತರಿಂದ ನಾಲ್ಕು ಎಕರೆ ಜಮೀನು ತೊಗೊಂಡ್ರು. ಶನಿವಾರ ಶುಕ್ರವಾರ ದಿವಸ ಏನಪ್ಪ ಅಂದ್ರೆ ಇಬ್ಬರು ಗಾಡಿ ತೊಗೊಂಡು ಕಡ್ಕೊಳ ಕ್ರಾಶಿಗೆ ಬಂದೆವು. ನಾನು ನಾನು ಅದೇ ಕಡೆ ನಾವು ಬಾಗೇವಾಡಿ ಹೋಗಿ ಅಂತಂದೆ. ಅಲ್ಲಿ ಕಡ್ಕೊಳ ಕ್ರಾಶಿಗೆ ಅಲ್ಲಿ ಪಂಪ್ ಅದಲ್ಲ, ರಿಗ್ ಅದಲ್ಲ, ಅಲ್ಲಿಂದ ನಿಂದ್ರ ಅಂದ್ರೆ ನನಗೆ ಯಾಕೆ ಮರ ನೀ ಇಲ್ಲೇ ಮನೆ ನಾವು ಹೋಗಿ ಬಿಡು ಸುಮ್ಮನೆ ಯಾ ನಿಂದ್ರ ಭಾಳ ನಿಂದ್ರ ಭಾಳ ಹೋಗ್ಬೇಡ ನಿಂದ್ರ ಅಂದ್ರು. ಬರೋಬ್ಬರಿ ನಲ್ವತ್ತು ಮಿನಿಟ್ ನನ್ನ ಜೋಡಿ ಮಾತಾಡಿದ್ರು ಅವತ್ತು ಶನಿವಾರ ದಿವಸ. ಒಂದು ಎಲ್ ಐ ಸಿ ಕೊಟ್ಟಿದ್ರು ನನಗೆ, ಸಾಲಿ ಎಲ್ ಐ ಸಿ ತುಂಬ ತಂದ್ಕೊಂಡು ಸಾಮಾರು ತುಂಬಿ ಸಾಮಾರು ನೀನು ತುಂಬ ಅಂತಂದ್ರೆ ನನಗೆ. ಸಾಮಾರು ಮೂರು ತಿಂಗಳು ಪಾಲಿಸಿ ಇತ್ತು, ತುಂಬಿ ನೀ ಬಾ ಸಾಲಿ ಬಾ ಅಂತಂದ್ರು. ಸಾಲಿ ಲೇಟ್ ಮಾಡಬಾ ನೀನು, ಆಯ್ತು ಅಂತಂದೆ. ಶನಿವಾರ ಶನಿವಾರ ಆಯಿತು, ಆಯ್ತಾರ ಆಯಿತು. ಸೋಮವಾರ ಮುಂಜಾನೆ ನನಗೆ ಫೋನ್ ಬಂತು ಬೆಳಗ್ಗೆ, ಕೈನಸ ತೀರ್ಕೊಂಡಾರ. ಕೈನಸ ತೀರ್ಕೊಂಡಾರ ಏನಪ್ಪ ಅಂದ್ರೆ ಅವ್ರ ಅಪ್ಪ ತೀರ್ಕೊಂಡಿದ್ದ ಕಲ್ಪನೆ ನಂದು. ನಾನು ಸೌಶ್ಯ ಸರ್ ಫೋನ್ ಮಾಡಿದೆ, ಸರ್ಕಾರ ಸರ್ ಫೋನ್ ಮಾಡಿದೆ, ಬಸವಣ್ಣ ಸರ್ ಫೋನ್ ಮಾಡಿದೆ, ಕಡೆ ಬಸವಣ್ಣವ್ರು ಫೋನ್ ಫೋನ್ ಮಾಡಿದೆ. ಯಾವ್ದು ಅಡ್ಡ ಯಾರು ಕೈನ ಸರ್ ಅವ್ರ ಅಣ್ಣವರು, ಈ ಕೈನ ಸರ್ ಅಣ್ಣೊಬ್ರು ಅವರು ಅವರು ಮೆದ ಅವರು ಮೆತ್ತಗೆಯರು. ಅವ್ರು ಅವ್ರು ನಾ ಅವ್ರಿಬ್ಬರು ಮಾಡ್ಕೊಂಡೆ ನಾನು. ಹಿಂದಗಡೆ ನಾನು ಪೂರ್ತಿ ಕನ್ಫರ್ಮ್ ಹೇಳಿದ್ರು ಬಸವಣ್ಣ ಸರು. ಕೈಕಾಲು ತಣ್ಣಗೆ ಅದು ನೆಲನೇ ಕುಸ್ ಕಾಲು ಕುಸ್ ಕೂತ ನಿಂತ ಪಟ್ಟಕ್ಕನೆ ಕುರ್ಚಿ ಮೇಲೆ ಮನ್ಯಾಗ ಕೂಸು ಚೌಕೇಶಲ್ಲಿ ಕೂಸಿಬಿದ್ದೆ. ನಮ್ಮ ಹೆಣ್ಮಕ್ಳು ಯಾಕೆ ಹಿಂಗೆ ಯಾಕತ್ತಂದ್ರು. ಗಪ್ಪ ಗಪ್ಪ ಸುಮ್ಮ ಕೂತ ಮಾತೇ ಬರಲ್ಲು. ನಾನು ಹೆಣ್ಮಕ್ಳು ತಂದು ನೀರು ಕೊಟ್ಟರು, ನೀರು ಕೊಟ್ಟು ಕೂತ ತಕ್ಷಣ ಏನಿದೆ ಅಂತ ಹಿಂಗಾಗತ್ತಂದೆ. ನಾನು ವಿಚಾರ ಮಾಡ್ಕೊಂಡು ಪಟಕ್ಕನೆ ಮಾತು ಹಂಗೆ ಎಲ್ಲ ಐಸಿ ತುಂಬಿದ್ದರು. ಎಲ್ಲ ಐಸಿ ಮೊದಲು ಅವತ್ತು ಹೋಗಿ ಎಲ್ಲ ಐಸಿ ತುಂಬ ಬಂದೆ ನಾನೇ ಹೋಗಿ. ನಾನು ನಮ್ಮ ಗೆಳೆಯ ಗೆಳೆಯ ಅಂತ ತಿಳ್ಕೊಂಡು ಎಲ್ಲ ಐಸಿ ತುಂಬಿ ಬಂದು ಒಂದು ಮನೆಗೆ ಬಂದೆ ನಾನು. ಇವತ್ತು ಅದು ಅಗಲಿದ ಆತ್ಮಗಳು. ಇವತ್ತು ನಾನು ನಾನು ಅವ್ರ ಜೋಡಿ ಕೂಡಿ ಊಟ ಮಾಡೀನಿ. ಒಳಗೆ ನಾನು ನಾನು ಹೆಂಡತಿ ನೌಕರಿ ಮಾಡ್ತಾ ತಿಳ್ಕೊಳ್ಳೋ ಅವ್ನು ಬಿಟ್ಟು ಬುತ್ತಿ ಬಿಟ್ಟು ಬರ್ತಿದ್ದೆ, ಒಳಗೆ ಕರ್ಕೊಂಡು ಊಟ ಮಾಡ್ತಿದ್ದರು. ನಾ ಬಂದಾಗ ನಾ ಬುತ್ತಿ ತಂದಾಗ ಏ ನಾನು ಶುಗರ್ ಅದ, ನಾ ಮೊದಲು ಊಟ ಮಾಡ್ತಿದ್ದೆ, ನನ್ನ ಬುತ್ತಿ ಅವ್ರು ತಿಂತಿದ್ದರು. ಕೊಂಡಗೋಳಿ ಜನ ಬಹಳ ಪುಣ್ಯವಂತರವರು. ಆ ಕೇಶಿರಾಜನ ಪಾದಸ್ಪರ್ಶದಿಂದ ಅಲ್ಲಿ ಅನ್ನಕ್ಕೆ ಕಡಿಮೆ ಇಲ್ಲ. ಅಲ್ಲಿ ಸಾಕಷ್ಟು ವಿದ್ಯಾವಂತರದಾರ, ಬುದ್ಧಿಜೀವಿಗಳದಾರ. ನನ್ನೂರು ನಾನು ಸುಮಾರು ನನ್ನ ಊರು ಇಂಗಳೇಶ್ವರ, ಬಸವನ ಬಾಗೇವಾಡಿ ತಾಲೂಕು ಇಂಗಳೇಶ್ವರ. ನನಗೆ ನನಗೆ ಇಪ್ಪತ್ತೈದು ವರ್ಷ ಮೂವತ್ತು ವರ್ಷ ಹುಡುಗರು ನನಗೆ ಗೊತ್ತಿಲ್ಲ. ನನಗಲ್ಲಿ ನನ್ನ ಊರೇ ನನಗೆ ಗೊತ್ತಿಲ್ಲ. ಕೊಂಡುಗಳಿನ ಪ್ರತಿ ಮನೆ ಮನೆ ನನಗೆ ಅದು ಗೊತ್ತದ. ನಾನು ಮೂವತ್ತೇಳು ವರ್ಷ ಎರಡು ತಿಂಗಳು ನೌಕರಿ ಮಾಡಿ ನಾನು. ನನ್ನ ಊರ ನನಗೆ ಗೊತ್ತಿಲ್ಲ. ಯಾರು ಹೋದ್ರೆ ಇಪ್ಪತ್ತು ಇಪ್ಪತ್ತು ಮೂವತ್ತು ವರ್ಷ ಹುಡುಗರು ಹೋದರೆ ಇದೇ ಮನೆತನ ಹುಡುಗ ಅಂತ ನಾನು ಕೇಳ್ತೀನಿ. ಅಂತ ಒಂದು ಏನಪ್ಪ ಅಂದ್ರೆ ಕೊಂಡಗೋಳಿ ನನಗೆಲ್ಲಾನು ಕೊಟ್ಟದ, ಸಾಕಿ ಸಲುವೆ ಅದ. ಕೊಂಡಗೋಳಿ ಜನರನ್ನು ಎತ್ತಿ ಹಿಡಿದ, ನಮ್ಮೆಲ್ಲ ನಮ್ಮೆಲ್ಲ ಸಿಬ್ಬಂದಿಯವರೇ ಎತ್ತಿ ಹಿಡ್ತಿದ್ರು. ನಮ್ಗೆ ಮೊದಲು ಪಗಾರ ಇಲ್ಲದಾಗ, ನಮ್ಗೆ ವೇತನ ಇಲ್ಲಾರ್ದಾಗ ಪ್ರತಿಯೊಬ್ಬ ಊರಾಗ ಏನು ಫಂಕ್ಷನ್ ಅಂದ್ರೆ ಹೈಸ್ಕೂಲ್ ಸಿಬ್ಬಂದಿ ಕರೀತಿ ಹೇಳ್ತಿದ್ರು ಅವರು. ಹೈಸ್ಕೂಲ್ ಸಿಬ್ಬಂದಿ ಫುಲ್ ನಮ್ಗೆ ಏನು ರೊಕ್ಕ ಪಗಾರ ಇಲ್ಲದಾಗ ಊಟ ಮಾಡೋರು ಈ ಸರ್ ಹತ್ತಿದ್ರು ನಮ್ಗೆ ಅವರು. ಎಷ್ಟೋ ಸಲ ನಾವೇ ಒಂದು ಮನೆ ಮನೆಗೆ ಹೋಗಿ ನಾವೇ ಊಟ ಬಂದೆವು. ಅವೆಲ್ಲ ನನ್ನ ನೆನಪುಗಳು. ನೆನಪಿನ ಬುತ್ತಿಯಲ್ಲಿ ತೆಗೆದ್ರೆ ಭಾಳ ಬರ್ತದೆ ನನಗೆ. ಹಾಂ, ಆದರೂ ಸಹಿತ ನಾನು ಸಣ್ಣವಿದ್ದಾಗ ನಾನು ಇಪ್ಪತ್ತ್ಮೂರು ವರ್ಷ ನೌಕರಿ ಬಂದೆ. ನಾನು ಟೆಂತ್ ಕ್ಲಾಸ್ ಶಾಲೆಗೆ ಹೋಗಿದ್ದಿಲ್ಲ. ದೊಡ್ಡ ದೊಡ್ಡ ಹುಡುಗರಿದ್ದು. ಬಸವಣ್ಣ ಸರ್ ಒಮ್ಮೆ ಕೇಳಿದ್ರು, ನೀವು ಎಷ್ಟು ತಿಂಗ್ಳು ಬಿಡ್ತಾರೆ ಬಂದು ಆರು ತಿಂಗಳ ಕ್ಲಾಸ್ ಸಾಲ ಸಾಲಿನ ತೊಗೊಂಡಿಲ್ಲ, ನಾ ಕ್ಲಾಸಿಗೆ ಹೋಗಿಲ್ಲ, ಎಷ್ಟು ಹೋಗಿ ಟೆಂತ್ ಕ್ಲಾಸಿಗೆ ಅವರೇ ಬಂದು ಹಿಂದೆ ಗೋಡೌನ್, ದೊಡ್ಡ ಗೋಡೌನ್ ಹಿಂದಲ್ಲಿ ಬಸವರ ಗೋಡೌನ್ ಅಲ್ಲಿ ಟೆಂತ್ ಕ್ಲಾಸ್ ಇತ್ತು. ಆ ಮಂಗನಗೇರಿ ಅವಪ್ಪ ಅವರೆಲ್ಲ ದೊಡ್ಡ ಕ್ಲಾ ಅವ್ರದ್ದು ಬ್ಯಾಚ್ ಸರ್ ಕರ್ಕೊಂಡೋಗಿ ಪರಿಚಯ ಮಾಡಿಸಿದ್ರು. ಪರಿಚಯ ಮಾಡಿದ್ರು, ಕ್ಲಾಸ್ ಪರಿಚಯ ಇತ್ತು, ಆದರೂ ಅಂಜಿ ಹೋಗಿದ್ದಿಲ್ಲ, ಕ್ಲಾಸಿಗೆ ಹೋಗಿದ್ದಿಲ್ಲ. ಸರ್ ನಾನು ಎಷ್ಟೋ ತಪ್ಪು ಮಾಡಿದ್ರು ನನ್ನನ್ನು ಒಳ್ಳೆಯ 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 ಒಂದು ಮೂರ್ತಿಯನ್ನು ಮಾಡ್ತಕ್ಕಂಥ ಮಹಾಪುರುಷ ಬಸವಣ್ಣವರು. ಸಾಕಷ್ಟು ತಿಳಿಸಿ ಹೇಳ್ತಿದ್ರು ನನಗೆ. ನಾನು ನಾನು ಒಂದೇನೋ ಏನೋ ಸಿಗಬೇಕಾದ ಇವತ್ತಿನದಲ್ಲಿ ನಾನು ಆರ್ಥಿಕವಾಗಿ ನಾನು ಸ್ವಲ್ಪ ಅನುಕೂಲಸ್ಥಾಗೀನಿ. ಅದೆಲ್ಲ ಒಂದು ನಮ್ಮ ಹಿರಿಯರ ಒಂದು ಆಶೀರ್ವಾದದಿಂದ ಕೊಂಡಗುಳಿ ನಾಗರಿಕರ ಒಳ್ಳೆ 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 ಒಂದು ಕ್ಷೇತ್ರ ಅದು. ಮತ್ತು ಮೇಲಾಗಿ ನನ್ನ ಕೈಗೆ ಸುಮಾರು ಮೂವತ್ತೇಳು ಎಸ್ ಎಲ್ ಸಿ ಬ್ಯಾಚ್ ಅದು. ನನಗೆ ಮಾನ್ಯ ಒಬ್ರು ಯಾರೋ ನಮ್ಮ ಫೋನ್ ಮಾಡಿದರು, ಪೂಜಾರಿ ಫೋನ್ ಮಾಡಿದರು, ಬೈರೋಡಿಗೆ ಫೋನ್ ಮಾಡಿದರು, ಅವರೇ ಫೋನ್ ಮಾಡ್ದೆ, ನಮ್ಮ ಶೈಲಾ ಔಟಿ ಅವರು ಫೋನ್ ಮಾಡಿದರು. ನಾನು ಭಾಳ ಖುಷಿ ಅನ್ನಿಸ್ತು. ಎಲ್ಲ ಮುಖಗಳು ಹೊಳ್ಳಿ ಸಿಗ್ತಾವಲ್ಲಪ್ಪ ಅಂತ ನನಗೆ ಅನಿಸ್ಬಿಟ್ಟಿತ್ತು. ಎಲ್ಲೆಲ್ಲ ಚದುರಿ ಹೋಗ್ಯಾವು ಅವೆಲ್ಲ ಮುಖಗಳು ನನಗೆ ಹೊಳ್ಳಿ ಸಿಗ್ತಾವಲ್ಲ ತಿಳ್ಕೊಂಡು ನನಗೆ ಅವೆಲ್ಲ ನೆನಪು ಮಾಡಿಕೊಂಡೆ, ಖುಷಿ ಅನ್ನಿಸ್ತು. ನಿಮ್ಮ ನಿಮ್ಮ ನಿಮ್ಮೆಲ್ಲ ಒಂದು ಸಹಪಾಠಿ ಒಳಗೆ ಇಂದ್ರ ಕೊಂಡಗೋಳಿ ಬಹಳ ಆರ್ಥಿಕವಾಗಿ ಬಹಳ ಬಹಳ ಆಕಿ ಬ ನೊಂದ್ಕೊಂಡಾಳ. ನಮ್ಮನ್ನು ಕೆಲವು ವಿಚಾರಗಳನ್ನ ಹಂಚ್ಕೋತಿದ್ಲು. ಯಾಕೋ ಗೊತ್ತಿಲ್ಲ, ಏನು ಅಣ್ಣ ತಿಳ್ಕೊಂಡಿದ್ಲು, ಏನು ತಂದೆ ತಿಳ್ಕೊಂಡಿದ್ಲು, ಏನು ಸಹೋದರ ತಿಳ್ಕೊಂಡಿದ್ಲು ಗೊತ್ತಿಲ್ಲ. ಕೆಲವು ವಿಚಾರಗಳನ್ನ ಹೇಳ್ಕೊಂಡಾಗ ಹತ್ತು ಗೊತ್ತು ಬರೋಬ್ಬರಿ ಒಂದೊಂದು ತಾಸು ಅಳ್ತಿದ್ಲು. ಹತ್ತು ಇಲ್ಲಮ್ಮ ನೀ ಅಲ್ಲಿ ಕಣ್ಣೀರು ಹಾಕ್ಬೇಡ, ನಿನ್ಗೆ ಒಳ್ಳೇದಕ್ಕಂತ ಹೇಳ್ತಿದ್ದೆ. ಯಾವ ರೀತಿ ಒಳ್ಳೇದಕ್ಕಂತ ಈ ಸರ್ ಹತ್ತಿದ್ಲು. ನನ್ನ ಗಂಡನೇ ಒಂದು ಸೋಮವಾರ ಏನು ದುಡಿಯವಲ್ಲ, ಹೊರಮನೆ ಕೆಲಸ ಮಾಡವಲ್ಲ, ನಮ್ಮ ಮನೆ ತಿಳ್ಕೊಂಡು ಮನೆ ತಿಳ್ಕೊಂಡು ನಾನು ಕೊಟ್ಬಿಟ್ಟಾರ ನೌಕರಿ. ಅವಂಗೂ ನೌಕರಿ ಇಲ್ಲ, ನನಗೂ ನೌಕರಿ ಇಲ್ಲ. ಇವತ್ತಿಂದಲ್ಲ ಹೆಣ್ಮಗಳು ಹೆಜ್ಜೆ ನೋವನ್ನು ನುಂಗಿ ಹೆಜ್ಜೆ ಮುಂದೆ ಹೆಜ್ಜೆ ಇಟ್ಲು. ಆಕೆನ ಮಗ ಇವತ್ತಿಂದಲ್ಲಿ ಡಾಕ್ಟ್ರ್.
ಹೆಮ್ಮೆ ಆಗ್ತದೆ. ಮುಂದೆ ಮಗನ ಡಾಕ್ಟರ್ ಮಗ ಡಾಕ್ಟರ್ ಬಿ ಎಂ ಬಿ ಶಗಣ ಫೋನ್ ಮಾಡಿ ಫೋನ್ ಹಚ್ಚಿದ್ಲು, ಸರ್ ನೀವೇನು ಹೇಳಿದ್ರ ನನಗೆ ಈಗ ಅರ್ಥ ಆಗ್ತದೆ ಸರ್ ಅಂತ ಹೇಳಿದ್ಲು. ನೀವೇನು ಅಂದಿದ್ರಲ್ಲ ನನಗೀಗ ಅರ್ಥ ಆಗತ್ತೆ ಸರ್ ಅಂತಂದ್ರು. ನನ್ಗೆ ಖುಷಿ ಅನ್ನಿಸ್ತು. ಮಗಳು ಇಂಜಿನಿಯರಿಂಗ್, ಮಗ ಡಾಕ್ಟ್ರ್. ಅವಳ ಅವರು ಅವರಿಬ್ಬರು ಆಗ್ಬೇಕಾದ್ರೆ ಆ ಇಂದಿರಾ ತಂಗಿದು ಬಹಳ ಒಂದು ಸಾರ್ಥಕ ಅದ, ಬಹಳ ಏನಪ್ಪ ಅಂದ್ರೆ ಶ್ರಮ ಅದ. ನಾನು ಎರಡು ವರ್ಷದಿಂದ ಇಲ್ಲಿ, ನಾಲ್ಕು ವರ್ಷದಿಂದ ಇಲ್ಲಿ ಆಲ್ಮಟ್ಟಿಯಲ್ಲಿ ಕೆಲಸ ಮಾಡ್ತಿದ್ದೆ ಯಾರೋ ಒಂದು ಸ್ಟೇಷನ್ ಊರಾಗ. ನಾ ಕೇಳಿದೆ, ಯಾಕಮ್ಮ ಇಲ್ಲಿದೆ ಅಂದೆ. ಎಂಟು ಸಲ ದುಡಿತೀನಿ ಸರ್ ಅಂತಂದ್ರೆ ನಾನು ಭಾಳ ಸಂಕಟ ಆಯ್ತು ನನಗೆ. ಎಂಟು ಸಪ ನೀ ಹೆಂಗೆ ದುಡಿತಮ್ಮ, ಏನು ಏನೋ ಆರ್ಥಿಕವಾಗಿ ಬೇಕಾದ್ರೆ ನಾ ಬರ್ತೀನಿ ಅಂತ ಹೇಳಿದೆ. ಬಟ್ ಆದರೂ ಆಕಿ ಎರಡು ಸಲ ಕೇಳಿದ್ರೆ ನನ್ನ ಬದ್ದಕ್ಕೆ ಬರಲಿಲ್ಲ ಆಕಿ ಆರ್ಥಿಕವಾಗಿ ಕೇಳ್ಬೇಕಾದ್ರೆ. ನಾ ಕೊಡ್ತೇನಮ್ಮ ನಿನ್ನ ಮಕ್ಳಿಗೆ ನಾ ಕೊಡ್ತೀನಿ, ನೀ ಬಾ ನಾನು ಕೊಡು, ನೀ ಆದ ಕೊಡು ನನಗೆ ನೀನು. ಆದರೂ ಏನೋ ಸಂಕೋಚ ಮಾಡ್ಕೊಂಡು ಗೊತ್ತಿಲ್ಲ. ಇವತ್ತು ಡಾಕ್ಟ್ರ್ ತಾಯಿ ಇಂಜಿನಿಯರ್ ತಾಯಿ ಆದ್ಲು. ಹ್ಞೂ ಅದು ನನ್ನ ಖುಷಿ ಅಂತ. ಅವ ಅವಳ ಗಂಡ ನನ್ನ ಕೈ ಕಲ್ತಾನ, ಅವಕ್ಕಿ ನನ್ನ ಕೈ ಕಲ್ತಾರ, ಅವ್ರ ಮಕ್ಕಳು ನನ್ನ ಕೈ ಕಲ್ತಾರ. ಇಲ್ಲಿ ಗುರು ಶಿಷ್ಯರ ಸಮಾಗಮ. ಹ್ಞೂ ಶಿಶುನಾಳ ಶರೀಫರು, ಗುರು ಗೋವಿಂದ ಭಟ್ಟರು. ಹಾಗಾಗಿ ಸರ್ ಹೇಳಿದ ಜಾತಿಗೆ ಇದು ಇಲ್ಲ ತಿಳ್ಕೊಂಡ್ರು ಭಟ್ಟರು ಸಹ ಆಗಿನ ಕಾಲದಲ್ಲಿ ಶಿಶುನಾಳ ಗೌರವ ಗೋವಿಂದ ಭಟ್ಟರನ್ನು ಬ್ರಾಹ್ಮಣ ಸಮಾಜದವರು. ಶಿಶುನಾಳ ಶರೀಫರು ಮುಸ್ಲಿಂ ಸಮಾಜದವ. ಎತ್ತಣ ಸಂಬಂಧ, ಎತ್ತಣ ಮಾಮಾರಿ, ಎತ್ತಣ ಸಂಬಂಧ. ಅವ್ರ ಆಚಾರ್ಯರು, ಮಡಿ ಉಡಿ ಮಾಡೋರು. ತನ್ನ ಶಿಷ್ಯನ ಹುಡುಕಲಾಕ ಊರೂರು ಅಡ್ಡಾಡ್ತಿದ್ರು ಗೋವಿಂದ ಭಟ್ರು. ಅವರು ಅದ್ವೈತ ಸಿದ್ಧಾಂತದವರು. ದ್ವೈತ, ಅದ್ವೈತ, ವಿಶಿಷ್ಟಾದ್ವೈತ ಮೂರು ಬರ್ತವೆ. ದ್ವೈತ, ಅದ್ವೈತ, ವಿಶಿಷ್ಟಾದ್ವೈತ ಮೂರು ಅಂತ ಬರ್ತವೆ. ಮುಂದೆ ಈ ಶಿಶುನಾಳ ಬರ್ತಾರ, ಶಿಶುನಾಳಕ್ಕೆ ಗೋವಿಂದ ಭಟ್ರ ತರ. ಗೋವಿಂದ ಭಟ್ ಬಂದ್ ಬಂದಾಗ ಅಲ್ಲಿ ಹಳ ಇರ್ತದ. ಆ ಹಳದಾಗ ಹಳದಾಗ ಏನಪ್ಪ ಅಂದ್ರೆ ನೀರು ಚೆಲ್ತಾ ಇದ್ದ, ಹಾಗೆ ಆಕಾಶಕ್ಕೆ ಚಿಮ್ತಿದ್ದ ಯಾರು ಶರೀಫರು. ಸಣ್ಣ ಬಾಲಕಿದ್ದಾಗ ಹೋಗಿ ಗೋವಿಂದ ಭಟ್ರು ಅಲ್ಲೇ ನಿಂತು, ಸಾವಿರಾರು ಹುಡುಗರು ಇದ್ದು ಅಲ್ಲಿ ಎಲ್ಲರೂ ಗೋವಿಂದ ಭಟ್ರು ನೋಡೋರು ಎಲ್ಲರೂ ಹೋದರು. ಇವ್ನು ಶರೀಫ್ ಅಲ್ಲೇ ನಿಂತು ಇವ್ನು ಚಿಮ್ತಿದ್ದ ಚಿಮ್ತಿದ್ದ ಯಾರು ಬಂದ್ರೆ ಏನು ನಮಗೇನು ಸಂಬಂಧ ತಿಳ್ಕೊಂಡು. ಮುಂದೆ ಅವನ ಅವನಲ್ಲಿರ್ತಕ್ಕಂಥ ಒಂದು ಕಳೆಯನ್ನು ನೋಡಿಕೊಂಡು ಈ ಮಗು ಮುಂದೆ ನನ್ನ ಒಂದು ನನ್ನ ತಲೆದ ನನ್ನ ತಲೆಮಾರಿಗೆ ನಿಂದಿರ್ತಾನ, ನನ್ನ ಜವಾಬ್ದಾರಿ ಹೊತ್ತಾನ ಹೊರತಾನ ತಿಳ್ಕೊಂಡು ಸೀದಾ ಹುಡುಗನ ಕರ್ಕೊಂಡು ಮನೆಗೆ ಹೋಗಿ ಅವ್ರ ತಂದೆ ಪರ್ಮಿಷನ್ ಪರ್ಮಿಷನ್ ತೊಗೊಂಡು ಹಾಂ ಮುಂದೆ ಅವ್ನಿಗೆ ಒಳ್ಳೆಯ ಸಂಸ್ಕಾರ ಕೊಡ್ತಾರೆ ಶಿಶುನಾಳ ಶರೀಫರಿಗೆ. ಮುಂದೆ ಗುರು ಶಿಷ್ಯ ಸಂಬಂಧ ಉಳಿತದ.
ಒಂದು ಹೇಳ್ತೇನೆ, ಅವ್ರು ಯಾವ ರೀತಿ ಸ ಒಂದು ಶಿಷ್ಯ ಬಳಗ ಇತ್ತು, ಗುರು ಶಿಷ್ಯ ಸಂಬಂಧ ಇತ್ತು. ಅವರಿಬ್ಬರು ಯಾರು ಯಾರು
ನಂಬರ್ ಐತಿ ಸರ್, ಬರೇ ಬರೀ ಹೆಸರು ಐತಿ, ನಂಬರ್ ಇಲ್ಲ.
ಅವರಿಬ್ಬರು ಶರಿ ಶರೀಫರು ಮತ್ತು ಗೋವಿಂದ ಭಟ್ರು. ಅವ್ರಿಗೆ ಏನಪ್ಪ ಅಂದರೆ, ಗೋವಿಂದ ಭಟ್ರು ಶೆರೆ ಕುಡಿತಿದ್ರು. ಸುರಾಪಾನ ಅಂತ ಕರಿತಾರೆ ಆಗಿನ ಕಾಲದಾಗ, ಈಗ ಸೆರೆ ಅಂತ ಕರಿತಾರೆ. ಸುರಾಪಾನ ಅಂದ್ರೆ ಶೆರೆ ಕುಡಿತಿದ್ರು. ಶೆರೆ ತಲಬಾಯ್ತು. ಇಬ್ಬರು ಶಿ ಎಲ್ಲಿ ಹೋದ್ರು ಇಬ್ಬರು ಕೂಡ ಹೋಗೋರು. ಅವಾಗ ಒಂದು ಊರಿಗೆ ಹೋದರು. ಹೋಗೋಣ ಥಂಡ್ ಮೈ ತುಂಬ ದೋಸ್ಕೊಂಡಿದ್ರು, ಮಳೆ ಬಂದಿತ್ತು, ಥಂಡೆತ್ತಿತ್ತು, ವಯಸ್ಸಾಗಿತ್ತು. ಒಂದು ಲಕ್ಷ್ಮೀ ಗುಡಿಗೆ ಹೋದರು, ಕಾಳಮ್ಮನ ಗುಡಿಗೆ ಹೋದರು. ಕಾಳಮ್ಮ ಗುಡಿಗೆ ಹೋಗೋಣ ಸುಮ್ಮ ಕೂತರು. ಏ ಶರೀಫ ಅಂದರು. ಯಾಕ್ರಿ ಮತ್ತು ಚಟ ಆಗ್ಯದಲ್ಲೋ, ಚಟ ಆಗ್ಯದ ನನಗೆ. ಏನು ಚಟ ಆಗ್ಯದ? ಶೆರೆ ಬೇಕು ನನಗೆ. ಶೆರೆ ತರ್ಬೇಕಾದ್ರೆ ರೊಕ್ಕ ಬೇಕಲ್ಲ, ಶೆರೆ ತರ್ಬೇಕಾದ್ರೆ ರೊಕ್ಕ ಬೇಕಲ್ಲ. ಏ ಆ ಕಾಳಮ್ಮದಲ್ಲ, ಕಾಳಮ್ಮನ ಮೂಗು ಮೂಗುನ ಮೂಗುತಿ ತೊಗೊಂಡು ಹೋಗಿ ಕೊಟ್ಟು ಬಾ ನೀನು. ಕೀಲಿ ಹಾಕ್ಯಾರಿ ಸರ್ ಹೇಳಿ. ಹ್ಞೂ ಬಿಟ್ಟೇನಿ. ಹ್ಞೂ ಹಿಂಗೆ ಒಂದು ಕಾಳಮ್ಮ ತೊಗೊಂಡು ಬಂದು ಅದನ್ನು ಕುಡಿದು ಮುಂದೆ ಅದನ್ನು ಮತ್ತೆ ಬಂದು ಅದನ್ನು ಕುಡಿದು ಅದು ಶೆರೆ ಕೊಯ್ ಕೊಟ್ಟು ಬಂದು ಶೆರೆ ಕುಡಿದು ಮತ್ತು ಅದನ್ನು ಬಟ್ಟೆ ಮೇಲೆ ಬಂದು ಬಿರದಿ ಮತ್ತು ಅದನ್ನು ಹೋಗಿ ಅದು ಕೊಟ್ಟರು. ಅಂಥ ಸಿದ್ಧಾಂತ ಗುರು ಶಿಷ್ಯ ಸಂಬಂಧಗಳು ಇಲ್ಲಿ ಈ ಒಂದು ಆಯೋಜನೆ ಮಾಡಿರಲ್ಲ, ಈ ಆಯೋಜನಕ್ಕೆ ಮಾಡಿದ್ದು ಬಹಳ ತುಂಬ ತುಂಬ ಸಂತೋಷ ಆಗ್ಯದ, ಹಿಗ್ಗಾಗ್ಯದ ಹೇಳಿ ನನ್ನೆರಡು ಮಾತಿಗೆ ವಿರಾಮ ಕೊಡ್ತೇನೆ.
ಬಾಗೇವಾಡಿ ಗುರುಗಳಿಗೆ ಅಭಿನಂದನೆಗಳು. ರಮೇಶ್ ಅವರು ಸ್ವಲ್ಪ ಮಾತಾಡಬೇಕಾಗಿ ವಿನಂತಿ.
ಸಮಯ ಭಾಳಾಗಿದೆ. ಸ್ವಲ್ಪ ನಾ ಇನ್ನೊಂದು ಸ್ವಲ್ಪ ಅನಿಸಿಕೆ, ಇಲ್ಲಿದ್ದಂಥ ನಮ್ಮದೆಲ್ಲ ಸ್ನೇಹಿತರು ಇನ್ನೂ ಫ್ರೆಂಡ್ಸ್ ಬಂದು ಬರ್ಬೇಕಾಗಿತ್ತು, ಬಂದಿಲ್ಲ. ಆದರೂ ನಮ್ಮ ಫ್ರೆಂಡ್ಸಲ್ಲಿದ್ದಂಥ ಒಬ್ಬ ಫ್ರೆಂಡನ್ನು ಕಳ್ಕೊಂಡೀವಿ. ಇಷ್ಟೆಲ್ಲ ಫ್ರೆಂಡ್ಸ್ ಎಲ್ಲ ಮಾತಾಡಿದೆವು ಅನಿಸಿಕೆಯಲ್ಲಿ, ಬಟ್ ಒಬ್ಬ ಫ್ರೆಂಡ್ ಯಾರೂ ಅವ್ನು ನೆನಪಾಗಲಿಲ್ಲ. ಚಿನ್ನ ಗುಲ್ಲಾಳ್ ಅಂತೇಳಿ ನಮ್ಮ ಫ್ರೆಂಡು ಅಗಲಿ ಹೋಗಿದ್ದಾನೆ. ಅವನೊಬ್ಬ ಒಳ್ಳೆ ಇಂಟೆಲಿಜೆಂಟ್ ಹುಡುಗ, intelligent friend, science B S C B Ed. ನಾನು ಗುಲ್ಬರ್ಗ ಇದ್ದಾಗ ಅವ್ನಿಗೆ ಅವಾಗವಾಗ ಮೀಟ್ ಆಗ್ತಿದ್ದೆ. ಅವನು ಒಳ್ಳೆ ಪೊಸಿಷನ್ದಾಗ ಬೆಳೆದಿದ್ದ, ಪಾಲಿಟಿಕ್ಸಲ್ಲಿ ಸೋಷಲ್ ಫೀಲ್ಡಲ್ಲಿ ಇದ್ದವನು. ಬಟ್ ಅವನಿಗೆ ಅವಾಗ ಭೇಟಾದಾಗ ನೆನ್ಪು ಮಾಡ್ತಿದ್ದೆ ಎಲ್ಲ ಫ್ರೆಂಡ್ಸ್ ಎಲ್ಲಿದಾರ ಏನು, ಫೋನ್ ಹಚ್ತಿದ್ದ, ಫೋನ್ ಕಾಂಟ್ಯಾಕ್ಟಿಗಿದ್ದ. ಏನೋ ಆಕಸ್ಮಿಕ ಒಂದು ಹೃದಯಾಘಾತದಿಂದ ಸಾವು ಇದಾಯಿತು. ಬಟ್ ಈ ಸಿ ಈ ಸಮಯದಲ್ಲಿ ಅವನಿಗೆ ನೆನ್ಪು ಮಾಡ್ಕೊಳತ್ತೀನಿ. ಅವನಿಗೆ ಸ್ವಲ್ಪ ಅವನ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತೇಳಿ ನಾನು ನೆನೆಸ್ತೀನಿ ಅಷ್ಟೇ. ಧನ್ಯವಾದ.
ಆತ್ಮೀಯರೇ, ಇವಾಗ ನಾವು ಕಾರ್ಯಕ್ರಮದ ಇನ್ನೊಂದು ಹಂತಕ್ಕೆ ಹೋಗುತ್ತಿದ್ದೇವೆ. ನಮ್ಮೆಲ್ಲರನ್ನು ಮಕ್ಕಳಂತೆ ಕಂಡು ತಮ್ಮಲ್ಲಿದ್ದ ವಿದ್ಯೆಯನ್ನು ಧಾರೆ ಎರೆದು ಬದುಕಿಗೆ ಬೇಕಾದ ಅಗತ್ಯ ಶಿಕ್ಷಣ ನೀಡಿ ನಮ್ಮೆಲ್ಲರನ್ನು ಹರಸಿದ ನಮ್ಮ ಪ್ರೀತಿಯ ಗುರುಗಳನ್ನು ನಮ್ಮ ಸಹಪಾಠಿಗಳು ನಾವು ಎಲ್ಲರೂ ಹೃದಯಪೂರ್ವಕವಾಗಿ ಸನ್ಮಾನಿಸಲಿದ್ದೇವೆ. ಪೂಜ್ಯ ಗುರುರಿಂದ ನಮ್ಮ ಸನ್ಮಾನ ಸ್ವೀಕರಿಸಬೇಕಾಗಿ ವಿನಂತಿ.